ಡಾಕ್ಟರ್ ಮಾತುಗಳನ್ನ ಕೇಳ್ತಾ ಇದ್ದ ಹಾಗೆ ಐರಾಳ ಹೃದಯ ಒಡೆದು ಚೂರಾಗಿತ್ತು. ಅವಳು ಎಷ್ಟೇ ಯೋಚನೆ ಮಾಡಿದ್ರೂ ಇದ್ ಹೇಗ್ ಸಾಧ್ಯ ಅನ್ನೋದು ಗೊತ್ತಾಗ್ಲೇ ಇಲ್ಲ. ಐರಾ ಯಾವ ಥರ ಶಾಕಲ್ಲಿದ್ಲೋ ಹಾಗೆ ಅವ್ರ ಅಪ್ಪಂಗೂ ಗರ ಬಡ್ದಂಗಾಗಿತ್ತು. ಡಾಕ್ಟರ್ ಮಾತನ್ನ ಕೇಳ್ತಾ ಇದ್ದ ಹಾಗೆ ಅವನು ಐರಾ ಮೇಲೆ ಸಿಟ್ಟಿಂದ ತಿರುಗಿ ಬಿದ್ದಿದ್ದ.
ಇಷ್ಟು ದಪ್ಪ ಇದ್ದಿದ್ರಿಂದ ನಿನ್ನ ಮದುವೆ ಆಗೋದಕ್ಕೆ ಯಾರೂ ಮುಂದೆ ಬಂದಿರ್ಲಿಲ್ಲ. ನನ್ನ ಒಳ್ಳೆತನ ನೋಡಿ ರಾವ್ ಅವರು ನಿನ್ನ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡ್ರು. ಆದ್ರೆ ನೀನು ನೀನ್ ನನ್ನ ಮರ್ಯಾದನ ಮಣ್ಪಾಲ್ ಮಾಡೋದಕ್ಕೆ ಕಾಯ್ತಾ ಇದ್ದೆ ಅನ್ಸುತ್ತೆ. ನಿನ್ನೆ ಅಷ್ಟೇ ಮದುವೆ ಆಯ್ತು, ಆದ್ರೆ ಇವತ್ತು ನೀನ್ ಪ್ರೆಗ್ನೆಂಟ್ ಆಗಿದ್ಯಾ? ಮದುವೆ ಆದ ಕೂಡ್ಲೆ ಅಕ್ಷತ್ ಹೈಯರ್ ಸ್ಟಡೀಸ್ ಅಂತ ಹೋದ. ಹಾಗಿದ್ಮೇಲೆ ಇದೆಲ್ಲ ಹೇಗಾಯ್ತು? ಮದುವೆಗಿಂತ ಮುಂಚೆ ಅಕ್ಷತ್ನ ಮೀಟ್ ಮಾಡಿದ್ಯಾ ಹೇಗೆ?
ನಿಜವಾಗ್ಲೂ ಇಲ್ಲ ಅಪ್ಪ, ನಾನು ಅಕ್ಷತ್ನ ನಿನ್ನೆ ಅಷ್ಟೇ ನೋಡಿದ್ದು. ಅವನ್ ನನ್ನ ಮುಟ್ಟೋದಿರ್ಲಿ, ಅವನ್ ನನ್ನ ಕನಿಷ್ಠ ಪಕ್ಷ ಕಣ್ಣೆತ್ತು ನೋಡ್ಲಿಲ್ಲ ಅಪ್ಪ.
ಮರ್ಯಾದೆ ಬಿಟ್ಟವಳೆ. ಅಷ್ಟು ಕಷ್ಟದಲ್ಲಿದ್ದ ನಮ್ಮನ್ನ ಕಾಪಾಡಿದ್ದೇ ಈ ರಾವ್ ಅವರು. ಈಗ ನಿನ್ನಿಂದ ಪುನಃ ನಮ್ಮ ಕುಟುಂಬ ಬೀದಿಗೆ ಬರೋ ಹಾಗಾಯ್ತು.
ಆ ಮಾತುಗಳನ್ನ ಕೇಳ್ತಾ ಇದ್ದ ಹಾಗೆ ಐರಾ ಅಳೋದಕ್ ಶುರು ಮಾಡಿದ್ಲು.
ಅಪ್ಪ, ಅಪ್ಪ ನಂಬಿ ಅಪ್ಪ, ಪ್ಲೀಸ್. ನಾನು ಐದ್ ತಿಂಗಳಿಂದ ಮನೆ ಹೊರಗಡೆನೆ ಕಾಲಿಟ್ಟಿಲ್ಲ ಅಪ್ಪ.
ಸರಿಯಾದ ಅದೇ ಸಮಯಕ್ಕೆ ಸೂರ್ಯಪ್ರಕಾಶ್ ಮೊಬೈಲ್ಗೆ ಅಕ್ಷತ್ ಅವ್ರ ಅಪ್ಪನ್ ಕಾಲ್ ಬಂದಿತ್ತು.
ರಾವ್ ಅವರೇ ನಮಸ್ತೆ. ಈಗಷ್ಟೇ ನಿಮ್ ಬಗ್ಗೆ ನೆನೆಸ್ಕೊತಾ ಇದ್ದೆ, ಅಷ್ಟರಲ್ಲಿ ನೀವೇ ಕಾಲ್ ಮಾಡಿದ್ರಿ. ಹೇಳಿ ರಾವ್ ಅವರೇ, ಅಲ್ಲೆಲ್ಲ ಓಕೆನಾ? ಹ್ಮ್ ನೋಡಿ, ನನಗೆ ಐರಾ ಪ್ರೆಗ್ನೆನ್ಸಿ ಬಗ್ಗೆ ಈಗಾಗಲೇ ಗೊತ್ತಿದೆ. ನೀವೇನು ಚಿಂತೆ ಮಾಡಬೇಡಿ. ಆ ಮಗುನ ಅಕ್ಷತ್ ವಾರಸ್ದಾರನಾಗೋ ಹಾಗೆ ನಾನು ಮಾಡ್ತೀನಿ. ಯಾವುದೇ ಪರಿಸ್ಥಿತಿ ಬಂದರೂ ಐರಾನ ಅಕ್ಷತ್ ಬಿಟ್ಟು ಹೋಗ್ದಿರೋ ಥರ ನಾನು ನೋಡ್ಕೋತೀನಿ. ಸರಿ ಬೀಗ್ರೆ. ಹ್ಮ್.
ಅಂದ್ಹಾಗೆ ಐರಾ ಗರ್ಭಿಣಿ ಅನ್ನೋ ವಿಷಯ ರಾವ್ ಅವರಿಗೆ ಹೇಗ್ ಗೊತ್ತಾಯ್ತು? ಐರಾಳನ್ನ ಹುಷಾರಾಗ್ ನೋಡ್ಕೊಂತ ಅಕ್ಷತಪ್ಪ ಯಾಕ್ ಸೂರ್ಯಪ್ರಕಾಶ್ಗೆ ಹೇಳಿದ್ರು? ಅಷ್ಟಕ್ಕೂ ಅಕ್ಷತ್ ಐರಾಳನ್ನ ಇಷ್ಟ ಇಲ್ದೇ ಇದ್ರೂ ಮದ್ವೆ ಯಾಕಾದ?
ಚಿಕ್ಕಮ್ಮ, ನೀವಾದ್ರೂ ನನ್ ಮಾತ್ ಕೇಳಿ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಐರಾ.